ಅದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಆಗ ಕನ್ನಡ ಸಿನಿಮಾ ರಂಗ ಹೊಸ ನಾಯಕಿಯ ಹುಡುಕಾಟದಲ್ಲಿತ್ತು ಅನ್ನೋದಕ್ಕಿಂತ ಹೊಸ ನಾಯಕಿಯ ತಲಾಶ್ ಅಲ್ಲಿಗಾಗಲೇ ಆಗಿಬಿಟ್ಟಿತ್ತು. ಪಾರ್ವತಮ್ಮ ರಾಜ್ಕುಮಾರ್ ಅವರು ತಮ್ಮ ದ್ವಿತೀಯ ಪುತ್ರ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಬಹುದೊಡ್ಡ ಗೆಲುವನ್ನು ತಂದುಕೊಡಬೇಕು ಅಂತ ಶ್ರಮಿಸ್ತಾ ಇದ್ದರು. ಚಿ ಉದಯಶಂಕರ್ ಅವರಿಗೆ ಹೇಳಿ ಮತ್ತೊಂದು ಕಥೆಯನ್ನು ಮಾಡಿಸ್ತಾರೆ, ಅದೇ nanjundikalyana. ಈ ಸಿನಿಮಾಗೆ ನಾಯಕಿಯನ್ನಾಗಿ ಯಾರನ್ನು ಆಯ್ಕೆ ಮಾಡಿಕೊಳ್ಳೋದು? ಬಹಳಷ್ಟು ಆಯ್ಕೆಗಳಿರ್ತವೆ, ಆದರೆ ಆ ಪಾತ್ರಕ್ಕೆ ಹೊಂದಾಣಿಕೆಯಾಗುವಂತಹ ನಾಯಕಿಯ ಅಗತ್ಯ ಇರುತ್ತೆ. ಅಲ್ಲಿಯವರೆಗೂ ಕನ್ನಡ ಸಿನಿಮಾ ರಂಗದಲ್ಲಿ ಅಂಥದ್ದೊಂದು ಪಾತ್ರಗಳನ್ನು ಮಾಡ್ತಾ ಇದ್ದವರು ಮಂಜುಳಾ ಮಾತ್ರ. ಮಂಜುಳಾರವರು ಆ ಸಮಯಕ್ಕೆ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಹೀರೋಯಿನ್ ಆಗೋ ಒಂದು ಹಂತದಲ್ಲಿರಲಿಲ್ಲ. ಹೀಗಾಗಿ ಹೊಸ ನಾಯಕಿಯ ಹುಡುಕಾಟದಲ್ಲಿದ್ದಾಗ ಅವರ ಕಣ್ಣಿಗೆ ಬಿದ್ದದ್ದೇ ಶ್ರೀದುರ್ಗಾ, ಇವತ್ತಿನ ಮಾಲಾಶ್ರೀ ಅವರು. ಈ ಮಾತನ್ನು ಯಾಕೆ ಹೇಳ್ತಿದ್ದೀವಿ ಅಂದರೆ, ಮಾಲಾಶ್ರೀಯವರು ಕನ್ನಡ ಸಿನಿಮಾ ರಂಗದಲ್ಲಿ ಮಾಡಿದಂತಹ ಮೊದಲ cinema super duper hit. Nanjundi Kalyana cinema ತೆರೆ ಕಂಡಾಗ ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ ವೈಭವವೇ ಮೆರೆದು ಬಿಟ್ಟಿತ್ತು. ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆ ಜನ ಮುಗಿಬಿದ್ದು ಸಿನಿಮಾವನ್ನು ನೋಡಿದ್ರು. ರಾಘವೇಂದ್ರ ರಾಜ್ಕುಮಾರ್ ಅವರ ನಟನೆ, ಉದಯ್ ಶಂಕರ್ ಅವರ ಕತೆ, ಹಾಡುಗಳು, ಅದರಲ್ಲೂ ನಾಯಕಿಯ ಪಾತ್ರದಲ್ಲಿ ನಟಿಸಿದಂತಹ ಮಾಲಾಶ್ರೀ ಅವರ ನಟನೆ. ಆ ಸಿನಿಮಾವಾದ ನಂತರ ಮಾಲಾಶ್ರೀ ಅವರು ಹೇಗೆ ಬೆಳೆದ್ರು, ಹೇಗೆ ಬೇಡಿಕೆಯನ್ನು ಸೃಷ್ಟಿಸಿಕೊಂಡ್ರು, ಕನ್ನಡ ಸಿನಿಮಾ ರಂಗದಲ್ಲಿ malashree ಅದೆಂತಹ ಮಟ್ಟವನ್ನು ತಲುಪಿದ್ರು, ಅದೆಲ್ಲವೂ ನಮಗೆ ಗೊತ್ತಿದೆ. ಇವತ್ತಿಗೆ ಈ ಮಾತಿಗೆ ನಾವು ಮತ್ತೊಂದು ಸಿನಿಮಾವನ್ನು ಕೊಡಲೇಬೇಕು, ಅದೇ kaatera. ಯಾಕಂದರೆ ಮೊದಲನೇ ಸಿನಿಮಾ ನಂಜುಂಡಿ ಕಲ್ಯಾಣದ ಮೂಲಕ ಅದ್ವಿತೀಯ ಗೆಲುವನ್ನು ಕಂಡು ಆಗಲೇ ಹತ್ತು ಕೋಟಿಗೂ ಹೆಚ್ಚಿನ ಕಲೆಕ್ಷನನ್ನು ತಗೊಂಡಿದ್ದಂತಹ ಸಿನಿಮಾ nanjundikalyana. ತೊಂಬತ್ತರ ದಶಕದಲ್ಲಿ ಹತ್ತು ಕೋಟಿ ಅಂದರೆ ಬಹುಶಃ ಇವತ್ತಿಗೆ ಎಷ್ಟು ಕೋಟಿ ಆಗಬಹುದು ಅನ್ನೋದನ್ನು ನೀವೇ ಅಂದಾಜಿಸಬಹುದು. ಇವತ್ತಿಗೆ ದರ್ಶನ್ ಅವರ ಸಿನಿಮಾ ಕಾಟೇರದಲ್ಲಿ ನಾಯಕಿಯಾಗಿ ನಟಿಸಿರೋದು aradhana. ತರುಣ್ ಕಿಶೋರ್ ಸುಧೀರ್ ಅವರ ಈ ಸಿನಿಮಾ ಬಹಳನೇ ನಿರೀಕ್ಷೆಯನ್ನು ಮೂಡಿಸಿತ್ತು. ಒಂದು, ಮಾಲಾಶ್ರೀ ಅವರ ಮಗಳು ಮೊದಲ ಬಾರಿಗೆ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡ್ತಾ ಇದ್ದಾರೆ ಅನ್ನೋದಾದರೆ, ಮತ್ತೊಂದು ದರ್ಶನ್ ಅವರಂತಹ ನಾಯಕನ ಎದುರಿಗೆ ಅವರು ನಾಯಕಿಯಾಗಿ ನಟಿಸ್ತಾ ಇದ್ದಾರಲ್ಲ ಅನ್ನೋ ಕುತೂಹಲವೂ ಇದ್ದಿತ್ತು. ಅದರ ಜೊತೆಗೆ ದರ್ಶನ್ ಅವರು ಅತಿ ಹೆಚ್ಚು ಫ್ಯಾನ್ ಫಾಲೋಯಿಂಗನ್ನು ಹೊಂದಿರೋದರಿಂದ ಸಹಜವಾಗಿಯೇ ಸಿನಿಮಾ ಕುತೂಹಲವನ್ನು ಹೆಚ್ಚಿಸಿಕೊಂಡಿತ್ತು. ಸಿನಿಮಾ ಬಿಡುಗಡೆಯಾಯಿತು. ಅದಕ್ಕೂ ಒಂದು ವಾರ ಮೊದಲೇ ಸಲಾರ್, ಡಂಕಿಯಂತಹ ಸಿನಿಮಾಗಳು ಬಂದು ದರ್ಶನ್ ಅವರು ನಾವು ಯಾರಿಗೂ ಹೆದರಲ್ಲ, ಯಾರಿಗೂ ಬಗ್ಗೋದಿಲ್ಲ, ಇದು ನಮ್ಮ ಕರ್ನಾಟಕ, ನಮ್ಮ ಜನ ನಮ್ಮ ಕೈ ಹಿಡಿತಾರೆ ಅನ್ನೋ ಮಾತನ್ನು ಬಲವಾಗಿ ನಂಬಿದ್ರು ಮತ್ತು ಅದನ್ನೇ ಹೇಳಿದರು. ಜನ ಕೂಡ ಅವರ ಮಾತನ್ನು ಹುಸಿಗೊಳಿಸಿಲ್ಲ. ಸಿನಿಮಾದ ಬಗ್ಗೆ ಅದ್ಭುತವಾದ ಪ್ರತಿಕ್ರಿಯೆ ಬಂತು. ಉತ್ತಮವಾದ ರೆಸ್ಪಾನ್ಸನ್ನು ಪಡ್ಕೊಂಡಂತಹ kaatera ಇವತ್ತಿಗೆ ಕಲೆಕ್ಷನ್ನಲ್ಲಿ ಬಹಳಷ್ಟು ಮುಂದೆ ಹೋಗ್ತಾ ಇದೆ.
ಧೂಳಿಪಟ ಮಾಡ್ತಾ ಇದೆ. ಗಾಂಧಿನಗರದಲ್ಲಿ ಈ ಹಿಂದಿನ ಚರಿತ್ರೆಯನ್ನು ಮತ್ತೆ ನೆನಪಿಸ್ತಾ ಇದೆ ಅಂತ ವಿತರಕ ವಲಯವೇ ಹೇಳ್ತಾ ಇದೆ. ಅಂದರೆ ಕಾಟೇರನ ಅಬ್ಬರ ಹೇಗಿದೆ ನೋಡಿ. ಮೊದಲ ಸಿನಿಮಾದಲ್ಲಿ malashree ಅವರು ಉಂಟು ಮಾಡಿದಂತಹ ಕ್ರೇಜನ್ನೇ ಈಗ ಕಾಟೇರದಲ್ಲಿ aradhana ಅವರು ಕೂಡ ಮಾಡ್ತಾ ಇದ್ದಾರೆ. ಬಹುಶಃ ರಾಮು ಅವರು ಇವತ್ತು ನಮ್ಮೊಂದಿಗೆ ಇದ್ದಿದ್ದರೆ ಮಗಳ ಈ ಯಶಸ್ಸನ್ನು ನೋಡಿ ಬಹಳಷ್ಟು ಖುಷಿಗೊಳ್ತಾ ಇದ್ರು. ಯಾಕಂದರೆ ಯಾವುದೇ ತಂದೆ ತಾಯಿಗಾದರೂ ತಮ್ಮ ಮಕ್ಕಳ ಯಶಸ್ಸು, ಅವರ ಸಂಭ್ರಮ, ಅವರ ಸಾಧನೆ ಎಲ್ಲದಕ್ಕಿಂತಲೂ ಅತಿ ಹೆಚ್ಚು ತೃಪ್ತಿ ಕೊಡುವಂತಹ ವಿಚಾರವೇ ಅಲ್ವೇ? ಸ್ನೇಹಿತರೆ, ನೀವು ನಂಜುಂಡಿ ಕಲ್ಯಾಣವನ್ನು ನೋಡಿದರೆ, ಇವತ್ತಿನ ಕಾಟೇರವನ್ನು ನೋಡಿದರೆ, ಅವತ್ತು malashree ಅವರು ಸೃಷ್ಟಿಸಿಕೊಂಡಂತಹ ವರ್ಚಸ್ಸಿಗೂ ಇವತ್ತು aradhana ಅವರು ಮೊದಲ ಸಿನಿಮಾದಲ್ಲೇ ಗಳಿಸಿಕೊಂಡಿರುವಂತಹ ಯಶಸ್ಸಿಗೂ ಸಾಮ್ಯತೆ ಇದೆಯಾ? ಮಾಲಾಶ್ರೀಯವರಂತೆ ದಿನದಲ್ಲಿ ಒಂದು ಕ್ಷಣವೂ ಕೂಡ ಬಿಡುವಿರದಂತಹ ಮಟ್ಟಿಗೆ ಬೇಡಿಕೆಯನ್ನು ಇವರು ನಿಜಕ್ಕೂ ಬೆಳೆಸಿಕೊಳ್ತಾರಾ, ಗಳಿಸಿಕೊಳ್ತಾರಾ ಮತ್ತು ವರ್ಚಸ್ಸನ್ನು ಉಳಿಸಿಕೊಳ್ತಾರಾ? ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಹಾಗೆಯೇ katira ನಮ್ಮ ಸಿನಿಮಾ, ನಮ್ಮ ಸೊಗಡಿನ ಸಿನಿಮಾ, ಪ್ಯಾನ್ ಇಂಡಿಯಾಗಳ ಮಧ್ಯೆ ಪ್ಯಾನ್ ಇಂಡಿಯಾಗೆ ಸವಾಲು ಎಸೆದಂತಹ ಸಿನಿಮಾ, ಪ್ಯಾನ್ ಇಂಡಿಯಾಗಳಿಗೆ ಸವಾಲು ಹಾಕಿ ಗೆದ್ದಿರುವಂತಹ ಸಿನಿಮಾ. ಈ ಸಿನಿಮಾವನ್ನು ಇನ್ನೂ ನೋಡಿಲ್ಲವಾದರೆ ದಯವಿಟ್ಟು ಚಿತ್ರಮಂದಿರಗಳಿಗೆ ಹೋಗಿ ಈ ಸಿನಿಮಾವನ್ನು ನೋಡಿ, ದರ್ಶನ್ ಅವರನ್ನು, ಇಡೀ ಸಿನಿಮಾ ತಂಡವನ್ನು ಹರಸಿ. ಇಂತಹ ಹತ್ತು ಸಿನಿಮಾಗಳು ಗೆದ್ದಾಗ ನೂರಾರು ಇಂತಹ ಸದಭಿರುಚಿಯ ಸಿನಿಮಾಗಳು ಗೆಲ್ಲುತ್ತವೆ ಮತ್ತು ತಯಾರಾಗುತ್ತವೆ. ಹಾಗೆಯೇ ಚಿತ್ರಮಂದಿರಗಳು, ಅದರಲ್ಲೂ ಏಕಪರದೆಯ ಸಿನಿಮಾ ಮಂದಿರಗಳು ಮುಚ್ಚದೆ ಅವರ ಬದುಕು ಕೂಡ ಹಸನಾಗುತ್ತದೆ ಅನ್ನೋದು ಸತ್ಯ. ಸ್ನೇಹಿತರೆ, ನಮ್ಮ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.